ನಮಸ್ತೆ ಎಲ್ರಿಗೂ, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡು ಇವತ್ತಿನ ದಿನನ ಶುರು ಮಾಡೋಣ. ಹೊಸದಾಗಿ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೋಮಾರಿತನ ಸೋಮಾರಿತನ ಅನ್ನೋದು ನಮ್ಮ ಕೆಲಸಗಳಿಗೆ ಅಡ್ಡಿ ಬರುವ ಪ್ರಮುಖ ಕಾರಣ ಅಂತಲೇ ಹೇಳ್ಬೋದು. ಸೋಮಾರಿತನನ ಹೋಗಿಸಲು ಅಥವಾ ಸೋಮಾರಿತನನ ದೂರ ಇಡಲು ಕೆಲವೊಂದು ಉಪಾಯ ಅಥವಾ ಟಿಪ್ಸ್ಗಳನ್ನು ನನಗೆ ಗೊತ್ತಿರೋ ಕೆಲವೊಂದನ್ನು ನಿಮ್ಮ ಜೊತೆ ನಾನು ಹಂಚ್ಕೊಳ್ತಾ ಇದ್ದೀನಿ ಇವತ್ತು. ಜೀವನದಲ್ಲಿ ನಾವು ಕೂಡ ಎಲ್ಲರಂತೆ ಏನಾದರೂ ಸಾಧಿಸಬೇಕು ಅಲ್ವಾ, ದುಡ್ಡು ಮಾಡಬೇಕಲ್ವಾ ಅಂತ ನಾನಾ ರೀತಿ ಅಂದುಕೊಂಡಿರ್ತೀವಿ. ಆದರೆ ಅದರಂತೆ ನಾವು ಯಾವ ಕೆಲಸಗಳನ್ನು ಕೂಡ ಮಾಡ್ತಿರೋದಿಲ್ಲ. ಸೋಮಾರಿತನ ಅನ್ನೋದು ನಮ್ಮ ಕೆಲಸಗಳಿಗೆ ಅಡ್ಡಿ ಬರ್ತಾ ಇರುತ್ತೆ. ನಮ್ಮಲ್ಲಿರುವ ಒಂದು ಕೆಟ್ಟ ಗುಣ ಅಂತ ಅಂದರೆ, ಏನಾದರೂ ನಾವು ಕೆಲಸ ಮಾಡ್ತಾ ಇರ್ತೀವಿ, ಆವಾಗ ನಾವು ಏನು ಮಾಡ್ತೀವಿ, ಇನ್ನೂ ಟೈಮ್ ಇದೆಯಲ್ವಾ, ಆಮೇಲೆ ಕೆಲಸ ಮಾಡ್ಬೋದಲ್ವಾ ಅಂತ ಹೇಳಿ ಮೊದಲಿಗೆ ನಮ್ಮ ಮನಸ್ಸಿನಲ್ಲಿ ಬಂದುಬಿಡುತ್ತೆ. ತುಂಬ ಕೆಲಸಗಳಿದ್ದರೂ ಕೂಡ ನಾವೇನು ಮಾಡ್ತೀವಿ, ಸ್ವಲ್ಪ ಹೊತ್ತು ಟಿ ವಿ ನೋಡೋಣ, ಆಮೇಲೆ ಕೆಲಸ ಮಾಡೋಣ ಅಂತ ಹೇಳಿ ಅಂದ್ಕೊಳ್ತೀವಿ. ಸ್ವಲ್ಪ ಹೊತ್ತು ಮೊಬೈಲ್ ನೋಡೋಣ, ಆಮೇಲೆ ಕೆಲಸ ಮಾಡ್ಬೋದು, ಟೈಮ್ ಇದೆಯಲ್ವಾ, ಈ ರೀತಿ ಎಲ್ಲ ಅಂತ ಅಂದ್ಕೊಂಡು ಕೆಲಸಗಳನ್ನ ಬಿಟ್ಟು ಟಿ ವಿ ಅಥವಾ ಮೊಬೈಲ್ನ ನೋಡ್ತಾ ಕೂತಿರ್ತೀವಿ. ಈಗ ಕೆಲವೊಂದು ಟಿಪ್ಸ್ಗಳನ್ನ ನಿಮ್ಮ ಹತ್ರ ನಾನು ಹೇಳ್ತಾ ಇದ್ದೀನಿ. ಸೋಮಾರಿತನ ಹೋಗೋಕ್ಕೂ ಮುಂಚೆ ನಾವು ನಮ್ಮ ಆರೋಗ್ಯನ ಸರಿಯಾಗಿ ಇಟ್ಕೋಬೇಕಾಗುತ್ತೆ. ಯಾಕೆ ಅಂದರೆ ನಮ್ಮ ಆರೋಗ್ಯ ಚೆನ್ನಾಗಿದ್ದಾಗ ಮಾತ್ರ ನಾವು ಆ್ಯಕ್ಟಿವ್ ಆಗಿರೋಕೆ ಸಾಧ್ಯ. ಮೊದಲನೇದಾಗಿ ನಾವು ಬೆಳಗ್ಗೆ ಬೇಗ ಏಳೋದನ್ನು ರೂಢಿ ಮಾಡ್ಕೋಬೇಕಾಗತ್ತೆ. ಬೆಳಗ್ಗೆ ನಾವು ಬೇಗ ಎದ್ದೇಳೋದು ತುಂಬಾ ಮುಖ್ಯ. ಯಾಕೆ ಅಂತ ಅಂದರೆ ನಾವು ಬೆಳಗ್ಗೆ ಬೇಗ ಎದ್ದೇಳ್ತೀವಿ, ತುಂಬ ಸೈಲೆನ್ಸ್ ಮೂಡಿರುತ್ತೆ. ಆ ಟೈಮ್ನಲ್ಲಿ ನಮ್ಮ ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ. ನಾವು ಬೆಳಗ್ಗೆ ಬೇಗ ಎದ್ದು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆಗಲಿ ಮೆಡಿಟೇಷನ್ ಮಾಡಿದರೆ ನಮ್ಮ ಅಂದಿನ ಕೆಲಸವನ್ನು ನಾವು ಚಾಚು ತಪ್ಪದೆ ಮಾಡ್ತೇವೆ. ಮೆಡಿಟೇಷನ್ ಮಾಡೋದು ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದಲ್ವ. ಇನ್ನು ಎರಡನೇದಾಗಿ ನಾವು ಪ್ರತಿದಿನ ಹೆಚ್ಚು ನೀರು ಕುಡಿಬೇಕಾಗುತ್ತೆ. ನೀರು ಕುಡಿಯೋದ್ರಿಂದ ಸೋಮಾರಿತನ ದೂರ ಆಗುತ್ತಾ ಅಂತ ಹೇಳಿ ನೀವು ಅನ್ಕೋಬಹುದು. ಖಂಡಿತ ಸಾಧ್ಯ. ಯಾಕೆ ಅಂದರೆ ನೀರು ಕುಡಿಯೋದ್ರಿಂದ ನಮ್ಮ ಮೈಂಡು ತುಂಬಾ ರಿಲೀಫ್ ಆಗಿರುತ್ತೆ. ಹಾಗೆ ನಮ್ಮ ಬಾಡಿ ಫುಲ್ ಆ್ಯಕ್ಟಿವ್ ಆಗಿರುತ್ತೆ. ನೀವೇ ಯೋಚನೆ ಮಾಡಿ, ನೀರು ಕುಡಿದು ಬೆಳಗ್ಗೆ ಎದ್ದ ತಕ್ಷಣ ನಾವು ನೀರು ಕುಡಿಯೋದ್ರಿಂದ ನಮ್ಮ ಡೇ ಯಾವ ರೀತಿ ಶುರುವಾಗುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡಿದ್ರೂ ಕೂಡ ಗೊತ್ತಾಗುತ್ತೆ. ಹಾಗೆ ಮೂರನೇದಾಗಿ, ನಾನು ಪ್ರತಿದಿನ ಏನೆಲ್ಲ ಕೆಲಸ ಮಾಡಬೇಕು, ಯಾವ ಟೈಮ್ಗೆ ಯಾವ ಕೆಲಸ ಮಾಡಬೇಕು ಅನ್ನೋದನ್ನು ನಾವು ಒಂದು ನೋಟ್ಬುಕ್ನಲ್ಲಿ ಬರೆದಿಟ್ಕೋಬೇಕಾಗುತ್ತೆ. ಆ ನಂತರ ಆ ಕೆಲಸವನ್ನು ಸಮಯಕ್ಕೆ ತಕ್ಕಂತೆ ಮುಗಿಸ್ತಾ ಬನ್ನಿ. ಹಾಗೆ ನಾವು ನಮ್ಮ ಸುತ್ತಲಿನ ಜಾಗವನ್ನು ಕ್ಲೀನಾಗಿ ಇಟ್ಕೋಬೇಕು. ಇದರಿಂದ ಕೂಡ ನಾವು ಸೋಮಾರಿತನದಿಂದ ದೂರ ಇರ್ಬೋದು. ನಾವು ಬೆಳಗ್ಗೆ ಎದ್ದ ತಕ್ಷಣ ಯಾವ ಕೆಲಸ ಮಾಡಬೇಕು, ಆ ಕೆಲಸ ಮುಗಿದ ಮೇಲೆ ನೆಕ್ಸ್ಟ್ ಯಾವ ಕೆಲಸ ಮಾಡಬೇಕು ಅನ್ನೋದು ಮೊದಲೇ ನಮ್ಮ ಮೈಂಡಲ್ಲಿದ್ದರೆ, ಯಾವ ಟೈಮ್ಗೆ ನಾವು ಕೆಲಸ ಮಾಡ್ಕೋಬೇಕು ಅನ್ನೋದು ನಮ್ಮ ಮೈಂಡಲ್ಲಿದ್ದಾಗ ಆ ಟೈಮ್ಗೆ ಕರೆಕ್ಟಾಗಿ ನಾವು ಆ ಕೆಲಸಗಳನ್ನ ಮುಗಿಸ್ಕೊಳ್ತಾ ಹೋಗ್ತೀವಿ. ಈ ರೀತಿ ನಾವು ನಮ್ಮ ಜೀವನದಲ್ಲಿ ರೂಢಿ ಮಾಡಿಕೊಂಡ್ರೆ ಖಂಡಿತ ಒಳ್ಳೆಯದು. ಯಾಕೆ ಅಂದರೆ ಈಗ ಟೈಮ್ ಇದೆಯಲ್ವಾ, ಆವಾಗ ಮಾಡ್ಕೊಳ್ಳೋಣ ಬಿಡು, ಇನ್ನೂ ಟೈಮ್ ಇದೆ, ಆವಾಗ ಕೆಲಸ ಮುಗಿಸ್ಕೋಬೋದು, ಈ ರೀತಿ ಅಂದ್ಕೊಂಡು ಬಿಡ್ತೀವಿ ನಾವು. ಈ ರೀತಿ ಟೈಮ್ ಟೇಬಲ್ ಎಲ್ಲ ಮಾಡ್ಕೊಳ್ಳಿಲ್ಲ ಅಂತ ಅಂದರೆ, ಅದೇ ನಾವು ಈ ರೀತಿ ನಾವು ಈ ಟೈಮ್ಗೆ ಈ ಕೆಲಸ ಮಾಡ್ಕೋಬೇಕು ಅಂತ ಹೇಳಿ ಮೊದಲೇ ಫಿಕ್ಸ್ ಆಗಿದ್ದರೆ ಖಂಡಿತ ನಾವು ಆ ಕೆಲಸಗಳನ್ನ ಆ ಟೈಮ್ಗೆ ಮುಗಿಸ್ಕೊಳ್ತೀವಿ. ಹಾಗೆ ನಮ್ಮ ಸುತ್ತಲಿನ ಜಾಗ ಕ್ಲೀನಾಗಿದ್ದಾಗ ನಮ್ಮ ಮನಸ್ಸು ಕೂಡ ನಾರ್ಮಲ್ ಆಗಿರುತ್ತೆ. ಅಂದರೆ ನಮ್ಮ ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ, ಕೆಲಸಗಳನ್ನ ಮಾಡೋ ಮನಸ್ಸು ಕೂಡ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಮನೆಯ ಸುತ್ತಮುತ್ತ ಹಾಗೆ ಕಿಚನ್ನು ಈ ರೀತಿ ಜಾಗಗಳಲ್ಲಿ ನಾವು ಆದಷ್ಟು ಕ್ಲೀನಾಗಿ ಇದ್ದಾಗ ಕೆಲಸಗಳನ್ನ ಮಾಡೋಕ್ಕೂ ಕೂಡ ನಮಗೂ ಮನಸ್ಸು ಆಗತ್ತೆ. ಇನ್ನು ನಾಲ್ಕನೇದಾಗಿ, ನಮ್ಮ ಕೆಲಸದ ಮೇಲೆ ನಾವು ಹೆಚ್ಚು ಗಮನ ಹರಿಸಬೇಕಾಗುತ್ತೆ. ಆಗ ನಮ್ಮಲ್ಲಿನ ಸೋಮಾರಿತನ ತಾನಾಗಿಯೇ ದೂರ ಹೋಗುತ್ತೆ. ಯಾಕೆ ಅಂದರೆ ನಾವು ಏನಾದರೂ ಕೆಲಸ ಮಾಡ್ತೀವಿ ಅಂದಾಗ ನಮ್ಮ ಕೆಲಸದ ಕಡೆ ನಾವು ಫೋಕಸ್ ಮಾಡಬೇಕಾಗುತ್ತೆ. ಅದು ಬಿಟ್ಟು ನಾವು ಮೊಬೈಲ್ ನೋಡೋದಾಗಲಿ, ಟಿ ವಿ ನೋಡೋದಾಗಲಿ, ಅಥವಾ ಬೇರೆ ಎಲ್ಲಾದರೂ ಹೊರಗಡೆ ಕೂತ್ಕೊಂಡು ಮಾತಾಡೋದು, ಈ ರೀತಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಇಲ್ಲ ನನ್ನ ಕೆಲಸ ಇದೆ, ನಾನು ಈ ಟೈಮ್ಗೆ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡು ನಾವು ನಮ್ಮ ಕೆಲಸದ ಕಡೆಗೆ ಫೋಕಸ್ ಮಾಡಿದಾಗ ನಮ್ಮ ಕೆಲಸಗಳು ಕೂಡ ಬೇಗನೆ ಮುಗಿಯುತ್ತೆ. ಇನ್ನು ಐದನೇದಾಗಿ, ನಾವು ಮೊಬೈಲನ್ನು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಬಳಸ್ಕೋಬೇಕು. ಮೊಬೈಲಿಂದ ನಾವು ಆದಷ್ಟು ದೂರ ಇರಬೇಕು. ನಾವು ಮೊಬೈಲಿಂದ ಎಷ್ಟು ದೂರ ಇರ್ತೀವೋ ಅಷ್ಟು ಬೇಗನೆ ಸೋಮಾರಿತನ ಅನ್ನೋದು ನಮ್ಮಿಂದ ಬೇಗನೆ ದೂರ ಆಗುತ್ತೆ. ಹೌದು, ಈಗಂತೂ ಯಾರ ಕೈಯಲ್ಲಿ ನೋಡಿದ್ರೂ ಮೊಬೈಲ್ ಇರುತ್ತೆ. ಮೊಬೈಲಿಂದನೇ ಆದಷ್ಟು ನಮ್ಮ ಕೆಲಸಗಳು ಹಿಂದೆ ಉಳಿತವೆ. ಪ್ರತಿದಿನ ನಮ್ಮ ರೂಟೀನ್ ಮಿಸ್ ಆಗ್ತಿದೆ ಅಂತ ಅಂದರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ಸೋಮಾರಿತನ. ಮೊದಲು ನಾವು ಆ ಸೋಮಾರಿತನದಿಂದ ದೂರ ಆಗಬೇಕು. ದೂರ ಆಗಬೇಕು ಅಂದರೆ ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿದ್ದು ನಮ್ಮ ಕೆಲಸಗಳನ್ನು ನಾವು ಪ್ರತಿನಿತ್ಯ ಟೈಮಿಗೆ ಸರಿಯಾಗಿ ಕೆಲಸಗಳನ್ನ ಮುಗಿಸ್ತಾ ಹೋದರೆ, ಅದನ್ನು ನಮ್ಮ ಜೀವನದಲ್ಲಿ ನಾವು ರೂಢಿಸ್ಕೊಂಡ್ರೆ ಖಂಡಿತ ಸೋಮಾರಿತನ ಅನ್ನೋದು ನಮ್ಮಿಂದ ದೂರ ಹೋಗುತ್ತೆ. ನಾವು ಇವತ್ತಿನ ಜನ್ರೇಷನ್ಗೆ ನಾವು ಅಪ್ಡೇಟ್ ಆಗಬೇಕಾಗುತ್ತೆ. ಅಂದರೆ ಅಪ್ಡೇಟ್ ಅಂದರೆ ನಮ್ಮ ವೇಷಭೂಷಣದಲ್ಲಿ ಅಲ್ಲ, ನಮ್ಮ ಥಾಟ್ಸಲ್ಲಿ ನಾವು ಅಪ್ಡೇಟ್ ಆಗಬೇಕಾಗುತ್ತೆ. ಹೌದು, ನಾವು ಯೋಚನೆ ಮಾಡೋದನ್ನು ಬದಲಾಯಿಸ್ಕೋಬೇಕಾಗತ್ತೆ. ಇದೆಲ್ಲದೂ ಕೂಡ ಮೊದಲಿಗೆ ನಮ್ಮ ಜೀವನದಲ್ಲಿ ಆಗಬೇಕು ಅಂದರೆ ನಮ್ಮ ಮನಸ್ಸಲ್ಲಿ ನಾವು ಅಂದ್ಕೋಬೇಕು, ಖಂಡಿತ ನನ್ನಿಂದ ಈ ಕೆಲಸ ಸಾಧ್ಯ ಆಗುತ್ತೆ, ಹೌದು ನಾನು ಸೋಮಾರಿತನನ ದೂರ ಮಾಡ್ಕೊಳ್ತೀನಿ, ನನ್ನ ಕೆಲಸಗಳನ್ನು ಟೈಮಿಗೆ ಸರಿಯಾಗಿ ನಾನು ಮಾಡ್ಕೊಳ್ತೀನಿ ಅನ್ನೋದು ಮೊದಲಿಗೆ ನಮ್ಮ ಮನಸ್ಸಿನಲ್ಲಿ ಇರಬೇಕು. ಆಗ ಮಾತ್ರ ನಮ್ಮ ಮನಸ್ಸು ಮತ್ತು ನಮ್ಮ ಮೆದುಳು ಎರಡನ್ನೂ ಕೂಡ ನಾವು ಲವಲವಿಕೆಯಿಂದ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ನಾವು ಏನು ಮಾಡ್ತೀವಿ, ಪ್ರತಿದಿನ ನಾವು ಯಾವುದಾದ್ರೂ ಒಂದು ಕೆಲಸ ಮಾಡಬೇಕಾದ್ರೆ ಆಮೇಲೆ ಮಾಡೋಣ ಅಥವಾ ನಾಳೆ ಮಾಡೋಣ ಅನ್ನೋದನ್ನು ಮೊದಲಿಗೆ ಬಿಡಬೇಕು. ನಾಳೆ ನಾಳೆ ಅಂದ್ಕೊಂಡೇ ಹೋದರೆ ನಾಳೆ ಅನ್ನೋ ಆ ದಿನ ಬರೋದೇ ಇಲ್ಲ. ಹಾಗಾಗಿ ನಾವು ಆಮೇಲೆ ಮಾಡೋಣ, ಇನ್ನೂ ಟೈಮ್ ಇದೆಯಲ್ವ, ಇದನ್ನೆಲ್ಲ ಮೊದಲು ನಮ್ಮ ಮನಸ್ಸಿನಿಂದ ನಮ್ಮ ಮೈಂಡಿಂದ ತೆಗೆದು ಹಾಕಬೇಕು. ಹಾಗೆಯೇ ಮೊಬೈಲ್ ಮತ್ತು ಟಿ ವಿಯಿಂದ ನಾವು ಆದಷ್ಟು ದೂರ ಉಳಿಬೇಕು ಅಂತ ಅಂದರೆ ನಾವು ನಮ್ಮನ್ನು ಹೆಚ್ಚಾಗಿ ಕೆಲಸಗಳಲ್ಲಿ ತೊಡಗಿಸ್ಕೋಬೇಕು. ಅಂದರೆ ಯಾವುದಾದ್ರೂ ಒಂದು ಕೆಲಸ ಮಾಡ್ತಾಯಿದ್ರೆ ಆವಾಗ ಮೊಬೈಲ್ ನೋಡೋದು ಕೂಡ ಕಡಿಮೆ ಮಾಡ್ತೀವಿ. ಹೌದು, ನಾನು ಕೂಡ ಮೊಬೈಲ್ನ ನೋಡ್ತೀನಿ, ಇಲ್ಲ ಅಂತ ಹೇಳಲ್ಲ. ಆದಷ್ಟು ಕಡಿಮೆ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು ನಮ್ಮ ಜೀವನಕ್ಕೆ. ನಾವು I hope ಸ್ವಲ್ಪನಾದರೂ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ನೀವು ಕೂಡ ಸೋಮಾರಿತನದಿಂದ ಇದ್ದು ಏನಾದರೂ ಸಾಧಿಸಬೇಕು ಅಂತ ಅಂದ್ಕೊಂಡಿದ್ದು ಎಲ್ಲದನ್ನು ಅಲ್ಲೇ ಸ್ಟಾಪ್ ಮಾಡಿದರೆ ಖಂಡಿತ ನಿಮ್ಮ ಗುರಿನ ನೀವು ತಲುಪಿ. ಯಾಕೆ ಅಂದರೆ ಸೋಮಾರಿತನ ಅನ್ನೋದು ನಮ್ಮ ಜೀವನನೇ ಹಾಳು ಮಾಡಿಬಿಡುತ್ತೆ.